ಮಿತಿ-ಮೀರಿದ ಸೋಶಿಯಲ್ ಮೀಡಿಯಾ ಬಳಕೆ, ಯುವಕರ ಎಚ್ಚರಿಸುವ ಚಿತ್ರ ಅಂತರ್ಯಾಮಿ: ಶ್ರೀ ಸಿದ್ದಲಿಂಗ ಸ್ವಾಮೀಜಿ. ಇಂದಿನ ಯುವ ಸಮೂಹ ಸದಾ ಮೊಬೈಲ್ನಲ್ಲಿ ಮುಳುಗಿ ಸೋಶಿಯಲ್ ಮೀಡಿಯಾಗಳಲ್ಲಿ ಬರುವ ಅನಗತ್ಯ ವಿಚಾರಗಳ ಬಳಕೆಯಿಂದ ಹಾದಿ ತಪ್ಪುತ್ತಿದ್ದಾರೆ ಎಂದು ಸಿದ್ದಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ತಿಳಿಸಿದರು. ಶ್ರೀಮಠದ ತಮ್ಮ ಕಚೇರಿಯಲ್ಲಿ ಗುರು ರೇಣುಕಾ ಪ್ರೊಡಕ್ಷನ್ಸ್ನ ನವೀನ್ ಅವರ ಮೊದಲ ನಿರ್ಮಾಣ, ಕೆ.ಧನಂಜಯ್ ನಿರ್ದೇಶನ ಹಾಗೂ ಪ್ರಣವ್ ನಟಿಸಿರುವ ಅಂತರ್ಯಾಮಿ ಚಲನಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಸ್ವಾಮೀಜಿ ಮಾತನಾಡಿದರು. ಸೋಶಿಯಲ್ ಮೀಡಿಯಾಗಳಲ್ಲಿ ಬರುವ ರೀಲ್ಸ್ ಮತ್ತು ರಿಯಾಲಿಟಿ ಶೋಗಳಂಥ ಸ್ಪರ್ಧಾತ್ಮಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಯುವ ಸಮೂಹ ಕೆಟ್ಟ ಸಂಸ್ಕೃತಿಯತ್ತ ವಾಲ್ತಿದ್ದಾರೆ. ಈ ಕಾರ್ಯಕ್ರಮಗಳ ವ್ಯವಸ್ಥಾಪಕರು ತಮ್ಮ ಒಳ ಆಂತರ್ಯವನ್ನ ಸರಿಪಡಿಸಿಕೊಳ್ಳಬೇಕು ಅಂತ ಶ್ರೀಗಳು ಕಿವಿ ಮಾತು ಹೇಳಿದರು.
ಎಲ್ಲ ಆತ್ಮೀಯರೇ, ಗುರು ರೇಣುಕಾ ಪ್ರೊಡಕ್ಷನ್ಸ್ ಅವರ ಅಂತರ್ಯಾಮಿ, ಪ್ರಣವ್ ಮತ್ತು ಮೋಹಿರಾ ಆಚಾರ್ಯವರು ನಿರ್ಮಾಪಕರಾಗಿ ನವೀನ್ ಎಚ್.ಜಿ., ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಕೆ ಧನಂಜಯ, ಈ ಎಲ್ಲ ತಂಡದವರು ಸೇರಿ ಒಂದು ಅಂತರ್ಯಾಮಿ ಅನ್ನುವಂತಹ 2 ಗಂಟೆಯ ಒಂದು ಸಿನಿಮಾವನ್ನು ತೆಗೆದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಜನಗಳಿಗೆ ಜಾಗೃತಿಯನ್ನು ವಹಿಸಬೇಕು, ಎಚ್ಚರಿಸಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇದೊಂದು ರೀತಿಯಲ್ಲಿ ಎಜುಕೇಟಿವ್ ಆಗಬೇಕು ಅನ್ನುವಂತಹ ಕಾರಣದಿಂದಾಗಿ ಈ ಒಂದು ಸಿನಿಮಾವನ್ನು ತೆಗಿತಾ ಇರುವಂಥದ್ದು ತುಂಬ ಸಂತೋಷ. ಇವತ್ತಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಈ ಒಂದು ಇಂಟರ್ನೆಟ್ಗೆ ಒಳಗಾಗಿ ತುಂಬ ಹಾನಿಗೊಳಗಾಗ್ತಾ ಇರುವಂಥದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಅಂತಹ ಒಂದು ಹಿನ್ನೆಲೆಯಲ್ಲಿ ಅದರ ಬಗ್ಗೆ ತುಂಬ ಮಾಹಿತಿಯನ್ನು ಒದಗಿಸಿ, ಅದರಿಂದ ಆಗುವಂತಹ ದುಷ್ಪರಿಣಾಮಗಳನ್ನು ಚಿತ್ರೀಕರಿಸಿ, ಅದರಿಂದ ಹೊರಬರುವ ಒಂದು ಮಾರ್ಗವನ್ನು ತೋರಿಸುವಂತಹ ಹಿನ್ನೆಲೆಯಲ್ಲಿ ಈ ಅಂತರ್ಯಾಮಿ ಸಿನಿಮಾ ತೆಗೆದಿರುವಂಥದ್ದು ತುಂಬ ಸಂತೋಷ. ಆ ಮೂಲಕ ಜನಗಳಲ್ಲಿ ಒಂದು ಬದಲಾವಣೆ ಆಗಲಿ, ಒಂದು ಆರೋಗ್ಯಪೂರ್ಣವಾದಂಥ ವಾತಾವರಣ ಸಮಾಜ ಉಂಟಾಗಲಿ ಅಂತ ಹಾರೈಸ್ತೀನಿ.
ಅಂತರ್ಯಾಮಿ ಚಿತ್ರದಲ್ಲಿ ನಾಯಕನಾಗಿ ಪ್ರಣವ್ ನಟಿಸಿದ್ದು, ನಾಯಕಿಯಾಗಿ ಮೋಹಿರಾ ಆಚಾರ್ಯ, ಮಂಡ್ಯ ಸಿದ್ದು, ಕಾಮಿಡಿ ಕಿಲಾಡಿ ಖ್ಯಾತಿಯ ಉದಯ್, ರುದ್ರಮುನಿ ಪಂಡಿತ್, ರೇಣುಕಾಂಬ, ಶರತ್ ಘಾಟಿ, ಶ್ರೀಕೃಷ್ಣ, ಮಂಜೀವಾ, ಬೇಬಿ ಹಾನ್ಸಿ, ಹೇಮಾಮಾಲಿನಿ, ಬಾಲಕೃಷ್ಣ ಬರಗೂರು, ವಸಂತ್, ಯೋಗೀಶ್ ಮುಂತಾದವರು ತಾರಾಗಣದಲ್ಲಿದ್ದು, ಚಿತ್ರಕ್ಕೆ ದೇಸಿ ಮೋಹನ್ ಅವರ ಸಂಗೀತವಿದ್ದು, ವಿನಯ್ ಕಾವ್ಯಕಾಂತಿ ಸಾಹಿತ್ಯ ಬರೆದಿದ್ದಾರೆ. ಛಾಯಾಗ್ರಹಣ ಎಸ್ ಬಾಲು, ನೃತ್ಯ ಸಂಯೋಜನೆ ಬಾಲಾ ಮಾಸ್ಟರ್, ತಾಂತ್ರಿಕ ಸಲಹೆ ಶ್ರೀಕಾಂತ್ ಶ್ರಾಫ್, ಅರವಿಂದ್ ರಾಜ್, ಸಂಕಲನ ಪಿಆರ್ ಓಎಂಜೆಎಸ್ಪಿಆರ್ ಸೇರಿದಂತೆ ಚಿತ್ರಕ್ಕೆ ಸಹ ನಿರ್ದೇಶನವನ್ನ ರವಿಶಂಕರ್, ಸಹಾಯಕ ನಿರ್ದೇಶಕರಾಗಿ ವಸಂತ್, ಗೌತಮ್ ಸಾಥ್ ನೀಡಿದ್ದಾರೆ.